ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಅಧ್ಯಕ್ಷರು, ಕೋಚ್ಮೋಲ್ ನಿರ್ದೇಶಕರು, ಖ್ಯಾತ ವಕೀಲರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗಾರ್ಜುನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ನಾಯಕರೇ, ಎಲ್ರಿಗೂ ಒಟ್ಟಾಗಿ ಹೇಳ್ತೀನಿ. ಹಾಗೂ ಈ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟಪ್ಪ ಅವರೇ, ಹಾಗೂ ಧರ್ಮಸ್ಥಳ ಗ್ರಾಮದಿಂದ ಬಂದಿರತಕ್ಕಂಥ, ಯಾಕಂದರೆ ಅವರಿಂದ ನಾನು ಸಹಾಯ ಆಗಿದೆ, ಅವ್ರಿಗೂ ಕೃತಜ್ಞತೆ ತಿಳಿಸ್ಬೇಕು ನಾವು. ಸೊ ತುಂಬ ಎಲ್ಲ ಕಡೆನೂ ಅಭಿವೃದ್ಧಿ ಕೆಲಸದಲ್ಲಿ ಪಾಪ ಮುಂದೆ ಬರ್ತಾವ್ರೆ. ಸೊ ಒಬ್ಬ ಶಾಸಕರಾಗಿ ಅವ್ರನ್ನ ಜ್ಞಾಪಿಸೋದು ನಮಗೆ ಕರ್ತವ್ಯ. ಹಾಗೂ ಶಿವನಹಳ್ಳಿ ಭಾರಿ ನಮ್ಗೆ ಅವಿನಾವ ಸಂಬಂಧ. ಈ ಶಿವನಾಳ ಅಂದರೆ ಊರಂದ್ರೆ ಏನೋ ಒಂಥರ ನಮಗೆ ಇದು ಉಳಿದಿದ್ದಂಗೆ, ಹೌದಲ್ವಾ? ಸೊ ಉತ್ನೂರು ಪಂಚಾಯತಿ ಫಸ್ಟು ಸ್ಟಾರ್ಟಿಂಗ್ ಬಂದಾಗ ಎಲ್ಲೋ ಒಂದು ಕಡೆ ಡೌಟ್ ಇತ್ತು, ಏನಪ್ಪ ದೊಡ್ಡ ದೊಡ್ಡ ಮಹಾನ್ ನಾಯಕರವ್ರು ಊರಾಗ್ಲ ನಮ್ಮ ಗತಿ ಏನಪ್ಪ ಅಂತ ಒಂದು ಸ್ವಲ್ಪ ಡೌಟ್ ಇತ್ತು. ಅದು MLAಗೆ ಮಲಗಿಸಿ ತೋರಿಸಿದ್ರಿ. ಮೊನ್ನೆ ಒಂದು ಸ್ವಲ್ಪ ಡೌಟ್ ಇತ್ತು, MLAಗೆಲ್ಲ ಬರೋದು ಬಂದ್ಬಿಡ್ತು, MPಗೆ ಏನು ಮಾಡ್ತಾರಪ್ಪ ಅಂದ್ಬಿಟ್ಟು. ನನಗೆ ಎಷ್ಟು ಕೊಟ್ರು, ನನಗಿಂತೂ ಜಾಸ್ತಿ ಓಟ್ ಕೊಟ್ರು ಮೊನ್ನೆ. MLAಗೆ ಎಷ್ಟು ಕೊಟ್ಟರು, MLAಗಿಂತ ಜಾಸ್ತಿ ಕೊಟ್ರೆ. ಅಂದರೆ ಉತ್ತೂರು ಪಂಚಾಯಿತಿ ಲೀಡರ್ಸ್ ಕೊರತೆ ಇರ್ಬೋದು, ಬಟ್ ಕ್ಯಾಡರ್ಸ್ ಕೊರತೆ ಇಲ್ಲ. ಮಾಡಬೇಕು ಅನ್ನುವಂಥ ವ್ಯಕ್ತಿಗಳ ಕೊರತೆ ಇಲ್ಲ. ಪ್ರತಿ ಊರಲ್ಲಿ ಪ್ರೀತಿ ವಾತ್ಸಲ್ಯ ಕೊಡ್ತಾರೆ, ನಾವಿದೀವಿ ನಾವಿದೀವಿ ಅನ್ನೋ ವಾತ್ಸಲ್ಯ ಕೊಡ್ತಾರೆ. ದೊಡ್ಡವರ ಆಶೀರ್ವಾದ ಇದೆ, ಬೆಳೀರಿ. ತಾವು ಬಂದಿದ್ರಿ, ಬಿಲ್ಡಿಂಗ್ ಅಮೌಂಟ್ ಕಟ್ಟಬೇಕು ಅಂತಂದ್ರಿ. ನನಗೆ 1.5 ಲಕ್ಷ MLA ಆಗಿರ್ಲಿಲ್ಲ, 1.5 ಲಕ್ಷ ಕೊಟ್ಟಿದ್ದೆ. ಬಹುಶಃ ಈಗಾಗಿದ್ರೆ 3 ಲಕ್ಷ ಕೊಡ್ತಾ ಇದ್ದೆ. ಬ್ಯಾಲೆನ್ಸ್ ಕೇಳಕ್ ಹೋಗ್ಬೇಡಿ, 1.5 ಲಕ್ಷ
ಇಲ್ಲ, ಬೇರಾದ್ರೂ ಕೊಟ್ಬಿಡಿ.
ಅದಲ್ವಾ?
ಇನ್ನೊಂದು ಮಾತು ಇಲ್ಲ ಅಣ್ಣ.
ಅದಕ್ಕೆ ಅದ್ರ ಬದಲು ಏನು ಮಾಡ್ತೀನಿ, ಒಂದು ಐಮಾಸ್ ಲೈಟ್ ಹಾಕ್ಸ್ಕೊಡ್ತೀನಿ. ಐಮಾಸ್ ಲೈಟು
ಒಂದು ಫಿಲ್ಟರ್ ಅಣ್ಣ,
ಒಂದು ಫಿಲ್ಟ್ರ್ ಆಯ್ತು, ಒಂದು ಫಿಲ್ಟ್ರು ಒಂದು ಐಮಾಸ್ ಲೈಟ್ ಹಾಕ್ಸ್ಕೊಡ್ತೀನಿ, ಆಯ್ತಲ್ವಾ? ಯಾಕೆ
ನಾವು ಕೇಳ್ತಾ ಇದ್ದೀವಿ, ನೀವೇ ಹೇಳ್ಬಿಡಿ.
SC ಕಾಲೋನಿನಲ್ಲಿ ಒಂದು, ಇಲ್ಲೊಂದು ಐಮಾಸ್ ಇಲ್ಲಪ್ಪ, ಅಷ್ಟತ್ತ SC ಕಾಲೋನಿಯಲ್ಲಿ ಒಂದು ಗಂಗಮ್ಮನ ಗುಡಿ ಹತ್ರ, ಇಲ್ಲೊಂದು ಲೈಟ್, ಎರಡು ಲೈಟ್.
ಎರಡು ಕೊಟ್ರೆ ನಮ್ಮೂರೆಲ್ಲ ಬೆಳಕಿರತ್ತಣ್ಣ.
ನಾನು ಹೇಳಿ ತಪ್ಪು ಮಾಡೋದಲ್ಲ,
ಹೇಳಿ ತಪ್ಪೇನು ಮಾಡಿಲ್ಲ.
ಆಗಿಲ್ಲ.
ಇಲ್ಲಪ್ಪ.
ಖಂಡಿತವಾಗ್ಲೂ ಒಂದು SC ಇದರಲ್ಲಿ ಸಮಾಜ ಕಲ್ಯಾಣಕ್ಕೆ ಅಂತ SCಗೆ ಹಾಕ್ಸ್ಕೊಡ್ತೀನಿ, ಜನರಲ್ ಆದ್ರೆ ನಿಮ್ಗೊಂದು ಹಾಕ್ಸ್ಕೊಡ್ತೀನಿ. ಸೊ ಇನ್ನೊಂದು ಮಾಡಿಸ್ಕೊಡ್ತೀನಿ ಅದನ್ನ. ಸೊ ತುಂಬಾ ಖುಷಿ ಆಯ್ತು. ಸುಮಾರು ದಿವಸಗಳಿಂದ ಕನಸಿತ್ತು ನಿಮ್ಮ ಊರಿಗೆ ಬರ್ಬೇಕು ಅಂತ, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಬರೋಕ್ಕಾಗ್ಲಿಲ್ಲ. ಸೊ ಏನು ನಾಗರಾಜಣ್ಣವ್ರು ಕನಸಿಟ್ಕೊಂಡು ನೀವು ಊರಲ್ಲಿ ಧೈರ್ಯಕ್ಕೆ ಬಿಲ್ಡಿಂಗ್ ಕೊಟ್ಟು, ಅವ್ರು ಸುಮಾರು ಸಲ ಹೇಳ್ತಿದ್ರು ನನಗೆ, ಆ ಊರ ಬಗ್ಗೆ ನೋಡಿ, ಅವ್ರ ಬಗ್ಗೆ ನೋಡಿ ಅಂತ. ಸೊ ದಯವಿಟ್ಟು ನನಗೆ ಯಥೇಚ್ಛ ಊಟ ಹಾಕಿದ್ರಿ, ನಾನು ಊಟ ಕಮ್ಮಿ ಮಾಡಿಲ್ಲ. ಸೊ ನಿಮ್ಮ ಋಣ ತೀರಿಸ್ತಕ್ಕಂಥ ಅವಕಾಶ ಬಂದಾಗ ಮತ್ತೆ ಮತ್ತೆ ನಿಮ್ಮ ಊರಿಗೆ ಬರ್ತಾನೆ ಇರ್ತೀನಿ. ಶಾಸಕರ ನೀವು ಕರ್ಸ್ಕೊಂತಾನೆ ಇರಬೇಕು.
ಇರ್ತೀವಣ್ಣ, 100.
ನೀವು ಶಾಸಕರ ಯಾವ ಊರಲ್ಲಿ ಏನ್ ಕೊರತೆ ಇದೆ ಅಂತ ನನಗೆ ಗೊತ್ತಿದೆ, ಆಯ್ತಲ್ವಾ? ಸೊ ಹಾಗೆ ಖಂಡಿತವಾಗ್ಲೂ ಒಳ್ಳೆ ಅಧ್ಯಕ್ಷರು ಸಿಕ್ಕಿದ್ರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಕೋರ್ಡಿನೇಷನ್ ಚೆನ್ನಾಗಿದೆ, ಹುಡುಗರು ಚೆನ್ನಾಗಿದ್ದಾರೆ, ದೊಡ್ಡವರ ಆಶೀರ್ವಾದ ಚೆನ್ನಾಗಿದೆ. ಇದೇ ತರ ಮುಂದುವರಿಸಿ. ದಯವಿಟ್ಟು ಖಾಸಗಿ ಏನು ಇವತ್ತು ಡೈರಿಗೆ ಬಂದಿದ್ದಾವೆ, ದಿಢೀರ್ ಅಂತ 4 ರೂಪಾಯಿ ರೇಟ್ ಕಮ್ಮಿ ಆಗಿದೆ ಅವ್ರದ್ದು. ಸೊ ನಾನು ಹೇಳೋದೊಂದೇ, ದಯವಿಟ್ಟು ಖಾಸಗಿ ವ್ಯಕ್ತಿಗಳು ನಂಬಕ್ ಹೋಗ್ಬೇಡಿ, ಖಾಸಗಿ ಡೈರಿಗೆ ನಂಬಕ್ ಹೋಗ್ಬೇಡಿ. ನಮ್ಮ KMF ನ, ನಮ್ಮ ಕೋಚ್ ಮೂಲಕ ಬಳಸಿ. ಯಾವತ್ತಿದ್ರು ಅದು ನಮ್ದೇ. ಅದು ಕಷ್ಟ ಬಂದ್ರು, ಸುಖ ಬಂದ್ರು, ಏನೇ ಬಂದ್ರು ಪಾಲ್ದಾರ ಆಗಿರ್ತೀವಿ ನಾವು, ನಮ್ದೇ. ಸೊ ಖಾಸಗಿನ ಬೆಳೆಸಕ್ ಹೋಗ್ಬೇಡಿ. ಸೊ ಉನ್ನತವಾಗಿರ್ತಕ್ಕಂಥ ಡೈರಿಲಿ ಬೆಳೆಸಿ. ಮೊನ್ನೆ ನೀವು ನೋಡಿರ್ಬೋದಣ್ಣ, ನೀವು ವರ್ಲ್ಡ್ ಕಪ್ ಮ್ಯಾಚ್ ನಡೀತಾ ಇದೆಯಲ್ಲ, ಐರ್ಲೆಂಡ್ ಕಂಪನಿ ಇದು ನಂದಿನಿ, ಐರ್ಲೆಂಡ್ ಕಂಪನಿ ಮೇಲೆ ಎವರಿ ದೇಶಕ್ಕೆ ನಮ್ಮ ನಂದಿನಿ ಸ್ಪಾನ್ಸರ್ ಕೊಟ್ಟಿದ್ದಾರೆ. ನಾನು ಇದು ನಮ್ದಿದ್ದಂಗೆ ಇದೆಯಲ್ಲ ಅನ್ಕೊಂಡೆ, ಹೌದಲ್ವಾ? ಖಂಡಿತವಾಗ್ಲೂ, ಯಾಕಂದ್ರೆ ಈ ತರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ KMF Nandini ಬೆಳೀತಾ ಇರ್ಬೇಕಾದ್ರೆ ಬೆಳೆಸೋದು ನಮ್ಮ ಕರ್ತವ್ಯ ಆಗ್ತದೆ. ಸೊ ಅದೇ ರೀತಿ ಶಾಸಕನಾಗಿ ನಾನು ಬೆಳೆಸ್ತಾ ಇದ್ದೀರಿ, ನಾನು ಈ ಊರನ್ನ ಬೆಳೆಸೋ ಜವಾಬ್ದಾರಿ ಹೊತ್ಕೊಬೇಕಾಗುತ್ತೆ. ಖಂಡಿತವಾಗ್ಲೂ ಕಷ್ಟಕ್ಕೂ ಸುಖಕ್ಕೂ ನಾನು ಶಾಸಕನಾಗಿ ಭಾಗಿಯಾಗ್ತೀನಿ, ಬರೀ ಸುಖದಲ್ಲೇ ಅಲ್ಲ ಕಷ್ಟಕ್ಕೂ ಭಾಗಿಯಾಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದ ಕಳ್ತಾ, ನಾನು ಇನ್ನೂ 4 ಪ್ರೋಗ್ರಾಮ್ ಇದೆ, ತುಂಬಾ ಲೈಟ್ಸ್ ಎಲ್ಲ ಆನ್ ಮಾಡಬೇಕು, ಐಮಾಸ್ ಲೈಟ್ಸ್ ಆನ್ ಮಾಡಬೇಕು. ಸೊ ಅದರಿಂದ ಇನ್ನೂ 7 ಊರಿಗೆ ಹೋಗ್ಬೇಕಾಗಿದೆ. ಕಾರಣಕ್ಕೋಸ್ಕರವಾಗಿ ನಮ್ಮನ್ನ ಬರಮಾಡಿ ಸನ್ಮಾನ ಮಾಡಿ ಉದ್ಘಾಟನೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ದೆ ಎಲ್ಲ ಊರಿನವರೆಗೂ ನನ್ನ ಹೆಸರಿಗೂ ನಮಸ್ಕಾರ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.